നോട് <laughs> ചക്രവർത്തി ಈಗ ನಾವ್ ಸುಮ್ ಹಿಡಿದ್ ಬಾಳ ಒಳ ನಾಲ್ಕು ಮಂದಿ ಕಣ್ಣಾಗ ಉಳಿದವ್ ಚಲೋ ಅಲ್ಲ ಯಾಕಂದ್ರ ಆ ಕಣದ ಸಳ್ಸಿ ಮಗ ಮನಸ್ಸು ಮಾಡಿದಂದ್ರ ನಮ್ಮನ್ನ ಮೂರು ಮಂದಿ ಗೋಂಡ್ ಕೋಳಿ ಗೋಂಡ್ ಬರೋದ್ ಎಲ್ಲಾರು ಹೋಗಿ ಕುದಿಸ್ತೀನಿ ಅಂದ್ರ ಅವ್ನು ಏನಕ್ಕೆ ತೋದ್ರಿ ನಾವ್ರಿಗೆ ಎಪ್ಪ ಬಂದ ನಾ ಬರೋಲ್ಲ

పురుషన్గా ఎస్ సత్తు బారే ఏ చెడుగిన ప్రాణు నిన్నగూ సాధ్య నిన్న సాధ్య నిమ్మ ఎప్పుడు హా ఆ ని కొడు బాయి మగనా ఎన్న കൊണ്ടുവരുന്നത് നമ തൻ്റെ പാർലമെന്റ് ചെവേ എല്ലാ ഏനക്ക് അറിവ് വീണ തങ്ങി നായ കണക്കണ കയ് ಕುರು ಬಂದ ಹೃದಯದಲ್ಲಿ ಪ್ರೀತಿ ಜಾಸ್ತಿ ಕುರಿವನ್ನು ಹೆಸೆ ತಿನ್ನಲ್ಲ ಆದ್ರೆ ಅದೇ ಅದೇ ಆದ್ರೆ ಬೇಕಾಕದ ಹೊಳೆ ನಿಮ್ಮ ನಿಮ್ಮತ್ತ ಶ್ರೀಮತ್ತರ ಹೆಣ್ಣು ಆಯ್ತು ಬಾ ಬೇಕಿದ್ರೆ ನೀವು ಎಷ್ಟು ಊರ ಹವಾಯ್ ನಿಮ್ಮ ಮುಂದೆ ನಿಮ್ಮ ತೈಗೆ ನಾವು ಹೊತ್ತು ಹುಟ್ಟಿದ್ರೆ ನಾವೇನು ಮಾಡ್ದಂಗ್ರಿ ನಿಮ್ ಪವರೇ ಹೋದ್ರಿ ಹೇಗಿದ್ದೇನೆ ಅವರ ಈಗ ಅವ್ರ

ತಿಟ್ಟು ಹೋದ್ನಲ್ಲ ಇದರ ಪ್ರತಿಕಾರದ ಸೇಡೆ ಹೆಣ್ಣಾದ ನಾನು ನಾನೇ ಕೆರೆಸಿ ಕಳ್ತೇನೆ ಅವವಾ ಅದನ್ನೆಲ್ಲ ನಾ ಸುದ್ದಿ ಬಿಡ್ಸೇನವ್ವ ಏನವ್ವ ಕಲಕಲಿಬೇಕು ಕಲ್ತಿಯ ಇಡೀ ಊರದ ಮಾಡ್ತಾನ ಮತ್ತೆ ನಿಂತ ಬಿಟ್ಟಿದೆ ಅವ ಏ ಬುಚ್ಚ ವೈನಾ ಯಾವಾಗ ಮಾಡಿದ್ರು ಇದೇ ತರಲೆ ಅಲ್ಲ ನಾನು ಒಳಗಡೆ ಹೋಗ್ತೀನಿ ಅವ್ನಿಗೊಂದು ಸರಿಯಾದ ಬುದ್ಧಿ ಕಲಿಸ್ಲೇಬೇಕು ಅವ್ನ ಜೀವ ಸಹಿತ ಈ ಭೂಮಿ ಮೇಲೆ ಉರಿ ಮಾಡ್ತಾನ ಏನ್ ಮಾಡ್ತೀವಿ ಗೊತ್ತಿಲ್ಲ ಅಷ್ಟೇ ನನ್ನ ತಂಗಿ ಮುಚ್ಚು ಕೊಟ್ಟ ಹೇಳ್ ಮಾತೃಕ್ಕೆ ನೇರ ಜೊತೆ ಕನಸಲ್ಲೇ ಮುಚ್ಚ ಮಗಳು ಇನ್ನು ಇನ್ನು ಮುಂದೆ ಐತಿ ನಿನ್ನ ಹರಿ ಹಬ್ಬ ಐತೆ ಐತೆ ಗೌಡ್ರಿ ನಾವು ಪ್ರತಿಯೊಂದು ಕೆಲಸಕ್ಕೆ ಸ್ವಲ್ಪವಾಗಿ ಅಂತ ಬಂದ ಮಾತೃಕ್ಕೆ ಆ ಕಣಕನು ಗಟ್ಟಿ ಮುಗಿಸಿದಾಗ ನಾವು ಅಂದುಕೊಂಡ ಕೆಲಸ ಸುಮಗಳು